ಬಾಳೆಲೆ ಫಾರ್ಮರ್ಸ್ ಅಸೋಸಿಯೇಷನ್ ವತಿಯಿಂದ ನಿಟ್ಟೂರು ಗ್ರಾಮದಲ್ಲಿರುವ ಮಾಪಂಗಡ ಬೆಳ್ಯಪ್ಪ ಅವರ ಗದ್ದೆಯಲ್ಲಿ ಆಗಸ್ಟ್ 15ರಂದು ಪೊನ್ನಂಪೇಟೆ ತಾಲೂಕು ಮಟ್ಟದ ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಅಳಂಬೇಂಗಡ ಬೋಸ್ ತಿಳಿಸಿದ್ದಾರೆ. ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ನಾಲ್ಕನೇ ವರ್ಷದ ಕ್ರೀಡಾಕೂಟವನ್ನು ಆಯೋಜಿಸಲಾಗ್ತಾ ಇದೆ. 10 ವರ್ಷ, 10ರಿಂದ 14, 15ರಿಂದ 17, 18ರಿಂದ 35 ವರ್ಷದ ಯುವಕರಿಗೆ, 36 ವರ್ಷ ಮೇಲ್ಪಟ್ಟವರಿಗೆ ಹಾಗೂ 56 ವರ್ಷ ಮೇಲ್ಪಟ್ಟವರಿಗೆ ಸ್ಪರ್ಧೆ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ 2 ಗಂಟೆಯ ನಂತರ ಸ್ಪರ್ಧೆ ನಡೆಯಲಿದೆ. ಶಾಲಾ ಕಾಲೇಜು ಮುಗಿದ ಮೇಲೆ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಡಲಾಗಿದೆ ಎಂದರು. ಪುರುಷರಿಗೆ ಮತ್ತು ಮಹಿಳೆಯರಿಗೆ ಹಗ್ಗ ಜಗ್ಗಾಟ ನಡೆಯಲಿದೆ. ಏಳು ಜನರ ತಂಡ ಭಾಗವಹಿಸಬಹುದಾಗಿದೆ. ವಾಲಿಬಾಲ್ ಕ್ರೀಡೆಗೆ ಪುರುಷರು ಮಾತ್ರ ಭಾಗವಹಿಸಬೇಕಿದೆ. ಎರಡು ವಿಭಾಗದಲ್ಲಿ ವಿಜೇತರಿಗೆ 15,000, ದ್ವಿತೀಯ 10,000, ಸೆಮಿಫೈನಲ್ ತಂಡಗಳಿಗೆ ತಲಾ 5,000 ನಗದು ಬಹುಮಾನ ನೀಡಲಾಗುತ್ತೆ ಎಂದರು. ಪೊನ್ನಂಪೇಟೆ ತಾಲೂಕು ವ್ಯಾಪ್ತಿಯ ಕ್ರೀಡಾಪಟುಗಳಿಗೆ ಉತ್ತೇಜನ ನೀಡಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಹೊರಗಿನ ಆಟಗಾರರಿಗೆ ಅವಕಾಶ ನೀಡಲಾಗುವುದಿಲ್ಲ. ಸ್ಪರ್ಧಿಗಳು ಕಡ್ಡಾಯವಾಗಿ ಆಧಾರ್ ಪ್ರತಿ ನೀಡಬೇಕಿದೆ. ಆಗಸ್ಟ್ 13ರೊಳಗೆ ನೋಂದಣಿಗೆ ಕೊನೆಯ ದಿನಾಂಕವಾಗಿದೆ ಎಂದರು. ಗೋಷ್ಠಿಯಲ್ಲಿ ಅಸೋಸಿಯೇಷನ್ ಕಾರ್ಯದರ್ಶಿ ಆದೇಂಗಡ ಪುಟ್ಟು ತಿಮ್ಮಯ್ಯ, ಕ್ರೀಡಾ ಕಾರ್ಯದರ್ಶಿ ಕಾಡೆಮಾಡ ಸುಬ್ಬಯ್ಯ, ಖಜಾಂಚಿ ಆದೇಂಗಡ ಚಂದ್ರಶೇಖರ್, ನಿರ್ದೇಶಕ ಅಳಮೇಂಗಡ ದಿಲ್ಲು ತಿಮ್ಮಯ್ಯ ಪಾಲ್ಗೊಂಡಿದ್ದರು.
ಕ್ರೀಡಾಕೂಟದಲ್ಲಿ ಹಗ್ಗ ಜಗ್ಗಾಟ ಪುರುಷರಿಗೆ, ಮಹಿಳೆಯರಿಗೆ, ವಾಲಿಬಾಲ್ ಪುರುಷರಿಗೆ ಮಾತ್ರ. ಮತ್ತೆ ಆಟೋಟ ಸ್ಪರ್ಧೆ ಇದೆ. ಮಕ್ಕಳು 10 ವರ್ಷದಿಂದ ಮಕ್ಕಳು 14 ವರ್ಷದವರೆಗೆ, ಮಕ್ಕಳು 15ರಿಂದ ಒಂದು 17 ವರ್ಷದವರೆಗೆ, ಯುವಕರಿಗೆ 18ರಿಂದ 35 ವರ್ಷದವರೆಗೆ, ವಯಸ್ಕರಿಗೆ 36 ವರ್ಷದಿಂದ 56 ವರ್ಷದವರೆಗೆ, 56 ವರ್ಷದಿಂದ ಮೇಲ್ಪಟ್ಟವರಿಗೆ. ತಂಡ ನೋಂದಣಿ ಮಾಡಿಕೊಳ್ಬೇಕು 13/8/25ರವರೆಗೆ. ಇದು ಬರೀ ಪೊನ್ನಂಪೇಟೆ ತಾಲೂಕು ಮಟ್ಟಕ್ಕೆ ಮಾತ್ರ. ನಮ್ಮ ಈಗಿನ ಟೈಮ್ ಸಮಯದಲ್ಲಿ ಮಕ್ಕಳಿಗೆ ಗದ್ದೆಯ ಮಹತ್ವ ಗೊತ್ತೇ ಇಲ್ಲ. ಎಲ್ಲ ಅಲ್ಲಿ ಇಲ್ಲಿ ಕಾನ್ವೆಂಟ್ ಸೇರಿಸಿ, ಕಾಲೇಜು ಆ ಕಡೆ ಈ ಕಡೆ ಅಂತ ಹೇಳಿ ಸ್ಥಳೀಯ ಮಕ್ಕಳಿಗೆ ಗದ್ದೆಯ ಮಹತ್ವ ತಿಳಿದಿಲ್ಲ. ಆ ಗದ್ದೆ, ಕೆಸರು ಗದ್ದೆಗೆ ಬಂದು ಕೂಡಿ ಒಂದು ದಿವಸ ಅದರ ಅವರ ಮನಸ್ಸಿಗೆ ಎಷ್ಟು ಮುದ ಸಿಗ್ತದೆ ಅಂತ ಹೇಳೋದು ನಾವು ಈಗ 3 ವರ್ಷ ನಡೆಸಿದಾಗ ಗೊತ್ತಾಗಿದೆ. ಮಕ್ಕಳೆಲ್ಲ ಯಾವಾಗ ಅಂತ ಹೇಳಿ ಕಾಯ್ತಿದ್ದಾರೆ. ಅದರಿಂದ ಜೊತೆಗೆ ನಾವು ಈಗಿನ ಸಮಯದಲ್ಲಿ ಮುಂದೆ ಥಿಯೇಟರ್ ಇತ್ತು, ಪಿಕ್ಚರ್ ಹೋಗೋದು, ಬಾಕಿ ಕ್ರೀಡಾಕೂಟ. ಈಗೀಗ ಬಂದು ನಮ್ಮ ಲೋಕಲ್ನಲ್ಲಿ ಯಾವುದೇ ಮನರಂಜನೆಗೆ ಅವಕಾಶವೇ ಇಲ್ಲ. ಎಲ್ಲರೂ ಟಿವಿ ಮುಂದೆ ಕೂತು ನೋಡ್ತಾರೆ ಅಂತಂದ್ರೆ ಬೇರೆ ಇಂಥ ವಿಷಯ ಇಲ್ಲ. ಆರೋಗ್ಯ ಭಾಗ್ಯದ ದೃಷ್ಟಿಯಿಂದಲೂ ಈ ಗದ್ದೆ ಆಟೋಟ ಬಹಳ ಉತ್ತಮ ಅಂತ ಹೇಳಿ ನಾವು ಇದನ್ನ ನಡೆಸ್ತಿದ್ದೇವೆ. ದಾನಿಗಳು ಮತ್ತು ಸ್ಥಳೀಯ ಸಂಘ ಸಂಸ್ಥೆ, ಗ್ರಾಮ ಪಂಚಾಯತಿ ಇದೆ, CRC bank ಇದೆ, ಬಾಕಿ ಸ್ವಲ್ಪ ಸ್ವಲ್ಪ ಕಾಫಿ ವ್ಯಾಪಾರಿಗಳು ಇದ್ದಾರೆ. ಅವೆಲ್ಲ ನಮಗೆ ಕ್ರೀಡಾಕೂಟಕ್ಕೆ ಪ್ರೋತ್ಸಾಹ ನೀಡಿ ಹಣ ಸಹಾಯ ನೀಡ್ತಾರೆ. ಮತ್ತೆ ನಮ್ಮ ಸದಸ್ಯರು, ಪ್ರತಿಯೊಬ್ಬ ಸದಸ್ಯರು ಇದಕ್ಕೆ ಕೈ ಜೋಡಿಸ್ತಾರೆ. ಎಲ್ಲ ಕೈ ಜೋಡಿಸಿದಾಗ ಇದು 3 ವರ್ಷವೂ ಉತ್ತಮವಾಗಿ ನಡೆದಿದೆ. ಇದು ಮಕ್ಕಳಿಗಾಗಿ. ಆದರೆ ನಮ್ಮಲ್ಲಿ ಸ್ಥಳೀಯ ಅಲ್ಲಿ ಅಲ್ಲೇ ಬೇರೆ ವಿದ್ಯಾಸಂಸ್ಥೆಗಳು ಸ್ವತಂತ್ರ ದಿನಾಚರಣೆ ನಡೆಸುವುದರಿಂದ ಮಕ್ಕಳಿಗೆ ಮಧ್ಯಾಹ್ನ ಅವರು ಬಿಡುಕೊಡ್ತಾರೆ. ನಮ್ಮಲ್ಲಿ ಮಕ್ಕಳು ಮಧ್ಯಾಹ್ನ 2 ಗಂಟೆಗೆ ಬಂದು ತಲುಪುತ್ತಾರೆ. ಅದರಿಂದ ಮಕ್ಕಳ ಕ್ರೀಡಾಕೂಟವನ್ನು 2 ಗಂಟೆಯ ನಂತರ ನಡೆಸ್ತೇವೆ.